Lakshmeshwar ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಂಗಳವಾರ ವೈದ್ಯರಾದ ಶ್ರೀಕಾಂತ್ ಕಾಟೇವಾಲೆ, ಉಮೇಶ್ ಕೆಳಮನೆ, ಪ್ರವೀಣ್ ಕುಮಾರ, ವೈದ್ಯ ಬಿಸ್ಮಿಲ್ಲಾ ಅವರನ್ನು ಸನ್ಮಾನಿಸುವ ಮೂಲಕ ವೈದ್ಯರ ದಿನ ಆಚರಿಸಲಾಯಿತು. ಲಕ್ಷ್ಮೇಶ್ವರ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ನಾಗರಾಜ ಮಡಿವಾಳರ, ಪುರಸಭೆ ಆಶ್ರಯ ಸಮಿತಿ ಸದಸ್ಯ ತಿಪ್ಪಣ್ಣ ಸಂಶಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬರಮಗೌಡ ರೊಟ್ಟಿಗವಾಡ, ಕಾರ್ತಿಕ್ ದೊಡಮನಿ, ದಾದಾಪೀರ್ ಮುಚ್ಚಾಲೆ, ಗಿರೀಶ್ ಕಲ್ಮಠ, ಮಹಾಂತೇಶ್ ಗುಡಿಸಲಮನಿ, ಫಕೀರೇಶ್ ಬಜಕ್ಕನವರ, ನೀಲಪ್ಪ ಬಸಾಪುರ, ಅನಿಲ್ ನಂದ್ಯಾಣ್ಣವರ, ಗುಡ್ಡಪ್ಪ ಮತ್ತೂರ, ಶಿವಾನಂದ ನಡುವಿನ ಮನಿ, ಕಲ್ಲಪ್ಪ ಗಂಗಣ್ಣವರ, ಹನುಮಂತಪ್ಪ ಹರಿಜನ, ಜಗದೀಶ್ ಹುಲಿಗೆಮ್ಮನವರು ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗಿ, Prajadhwani, Lakshmeshwar.
ಮತ್ತು ದಾನನ ಆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇಲ್ಲಿ ತಾವು ಲಕ್ಷ್ಮೀ ನಗರದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀರಿ. ಆ ಸಾರ್ವಜನಿಕರ ಸೇವೆಯಲ್ಲಿ ಈಗ ನಮ್ಮ ತಿಪ್ಪಣ್ಣ ಸಂಶಯರು ಹೇಳಿದಾಗೆ ಸಾಕಷ್ಟು ನಾನು ಸಹ ಕೂಡ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಎರಡು ಸಾವಿರ ಹತ್ತರಲ್ಲಿ ನಾನು ಸದಸ್ಯನಾಗಿದ್ದಾಗ ಅದೇ ನಮ್ಮ ಗಾಡಿ ಸರ್ ಇಲ್ಲಿ ಬಂದಿದ್ದರು. ನಾವು ಸಾಕಷ್ಟು ಡೆಲಿವರಿ ಪೇಷಂಟ್ ಆಗಲಿ ಅಥವಾ ಎಮರ್ಜೆನ್ಸಿ ಆಗಿರಲಿ, ಆಕ್ಸಿಡೆಂಟ್ ಆಗಿರಲಿ, ಕುರಿಗೆ ಏನಾರ ಬಿದ್ದು ಸಿಡ್ಲು ಬಿದ್ದು ಸತ್ತಿರಲಿ ಅಂತಂಥ ವ್ಯವಸ್ಥೆಯಲ್ಲಿ ನಾವು ತೊಡ್ಕೊಂಡು ಕೆಲಸ ಮಾಡೋ ಸಂದರ್ಭದಲ್ಲಿ ಕೆಲವು ಟ್ರ್ಯಾಕ್ಟರ್ನಲ್ಲಿ ಹೇರ್ಕೊಂಡು ಬರ್ತಿದ್ವಿ. ಆಂಬುಲೆನ್ಸ್ ಬರಲಿ ಅಂದ್ರೆ ಯಾವುದೇ ಒಂದು ವೆಹಿಕಲ್ ತೊಗೊಂಡ್ಬರ್ತಿದ್ವಿ. ಅಂತ ತೊಗೊಂಬಂದಾಗ ನಮ್ಗೆ ಏನು ನೀಗ್ತೈತಿ ಇಲ್ಲಿ ಕೆಲಸವನ್ನು ಸೇವೆಯನ್ನು ಮಾಡ್ತಿದ್ರು. ನಿಗಲ್ಲ ಅಂದ್ರಲೇ ಜಿಲ್ಲಾಸ್ಪತ್ರೆಗೆ ಹೋಗ್ರಿ, ಇಲ್ಲ ಕೆ ಎಮ್ ಸಿಗೆ ಹೋಗ್ರಿ ಅನ್ನುವಂಥ ವ್ಯವಸ್ಥೆಯನ್ನು ಮಾಡಿ ಬದುಕುವಂಥ ಕೆಲಸವನ್ನು ತಾವು ಸಾಕಷ್ಟು ವೈದ್ಯರು ಇಲ್ಲಿ ಮಾಡಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಆಸ್ಪತ್ರೆಗೆ ಬಂದಿರ್ತಾರೆ. ಆ ಮನುಷ್ಯನ ನೋಡಿದ್ರೆ ಹೆತ್ತವರು ಅವ್ರನ್ನ ಮುಟ್ಟೋದಿಲ್ಲ, ಅವರೇ ತಿರಸ್ಕಾರ ಮಾಡಿಬಿಟ್ಟಿರ್ತಾರೆ. ಆದರೆ ವೈದ್ಯರು ತಮ್ಮ ಸಹೋದರರಂತೆ, ತಮ್ಮ ಮಕ್ಕಳಂತೆ ಅವರನ್ನು ಕರೆದುಕೊಂಡು ಅವ್ರ ಹಾಸ್ಪಿಟಲ್ ಒಳಗೆ ಅವ್ರಿಗೆ ಚಿಕಿತ್ಸೆಯನ್ನು ನೀಡಿ ಗುಣಮುಖರನ್ನಾಗಿ ಇವತ್ತು ಕಳಿಸುವಂಥ ಕೆಲಸವನ್ನು ನೋಡಿದರೆ ನಿಜವಾಗಿಯೂ ಒಂದೇ ಒಂದು ಶಬ್ದದಲ್ಲಿ ಹೇಳ್ತಾರೆ, ವೈದ್ಯೋ ನಾರಾಯಣ ಹರಿ ಅಂತೇಳಿ. ಇವತ್ತು ಗಂಡ ಆದಂಥ ಹೆಂಡತಿ ಮುಂದೆ ಸುಳ್ಳು ಹೇಳ್ತಾನೆ, ಹೆಂಡತಿ ಆದಂತಾಕಿ ಗಂಡನ ಮುಂದೆ ಸುಳ್ಳು ಹೇಳ್ತಾಳೆ, ಮಕ್ಕಳು ತಂದೆ ತಾಯಿ ಮುಂದೆ ಸುಳ್ಳು ಹೇಳ್ತಾರೆ, ತಂದೆ ತಾಯಿ ಮಕ್ಕಳ ಮುಂದೆ ಸುಳ್ಳು ಹೇಳ್ತಾರೆ. ಆದರೆ ವೈದ್ಯರ ಮುಂದೆ ಯಾರು ಸುಳ್ಳು ಹೇಳೋಕ್ಕಾಗಲ್ಲ. ನಿಜವಾಗಿ ಏನಾದರೂ ಹೇಳ್ಬೇಕಂದ್ರೆ ಅದು ವೈದ್ಯರಿಂದ ವೈದ್ಯರ ಹತ್ರ ಮಾತ್ರ. ವೈದ್ಯರ ಮುಂದೆ ಏನಾದ್ರು ಸುಳ್ಳು ಹೇಳಿದ್ರಂದ್ರೆ ಅಲ್ಲೇ ಗಾಡಿ ರೆಡಿ ಮಾಡೋದು ಮುಗಿಸ್ಬಿಟ್ಟಿದೆ.
ಈಗ ಹೇಳ್ಬೇಕಂದ್ರೆ ಇದು ನಮ್ಗೆ ದ ವೈದ್ಯರ ದಿನಾಚರಣೆದಂದು ಈ ಸನ್ಮಾನ ಮಾಡಿರೋದು ನಮ್ಗೆ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಪ್ರೇರಣೆ ಸಿಕ್ಕಂಗೆ ಆಗುತ್ತೆ. ಹಾಗೂ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಅನುವು ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಈ ಸಮಾರಂಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತೀನಿ.